ನಮಸ್ಕಾರ Hassan. ರಾಜ್ಯದಲ್ಲಿ 6200 ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವುದನ್ನು ವಿರೋಧಿಸಿ ಹಾಸನದಲ್ಲಿ AIDSO ನೇತೃತ್ವದಲ್ಲಿ ಸಾರ್ವಜನಿಕರಿಂದ ಸಹಿ ಸಂಗ್ರಹಣೆ ಹಾಗೂ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯ ಸರ್ವೆ ಕಾರ್ಯ. Hassan ನಗರದ ಚಿಕ್ಕಹೊನ್ನೇನಹಳ್ಳಿ ಸರ್ಕಾರಿ ಶಾಲೆಯ ಪರಿಸ್ಥಿತಿ ಇದು. 40 ವರ್ಷದ ಹಳೆಯ ಕಟ್ಟಡ, ಸೋರುತ್ತಿರುವ ಕಟ್ಟಡ, ಕಾಂಪೌಂಡ್ ಬಿದ್ದು ಹೋಗುತ್ತಿರುವ ಸ್ಥಿತಿಯಲ್ಲಿದೆ. ಸರಿಯಾದ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿಲ್ಲ. ನಮ್ಮ ಸರ್ಕಾರಿ ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸಲು, ಅದನ್ನು ಉಳಿಸಲು ನೀವು ಕೂಡ ಕೈಜೋಡಿಸಿ.
ಇಡೀ ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ಹೇಳಿ 50 ಲಕ್ಷ ಸಹಿ ಸಂಗ್ರಹ ಅಂತೇಳಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇರ್ಬೋದು, Hassan ಜಿಲ್ಲೆಯಲ್ಲಿ Hassan ಸಿಟಿಯ ಒಳಗಿರುವಂತಹ ಚಿಕ್ಕ ಹೊನ್ನೇನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹತ್ರ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಇದು 40 ವರ್ಷ ಆಗಿದೆ ಅಂದರೆ ಬಿಲ್ಡಿಂಗ್ನ ಕಟ್ಟಿ. ಆಲ್ಮೋಸ್ಟು ಈ ಬಿಲ್ಡಿಂಗು ಬೀಳೋ ಪರಿಸ್ಥಿತಿಲಿದೆ. ಮೇಲೆ ಹಂಚುಗಳಿದೆ, ಅಲ್ಲೂ ಕೂಡ ನೀರೆಲ್ಲ ಸೋರುತ್ತೆ, ನೀವು ಗಮನಿಸ್ತಾ ಇರ್ಬೋದು. ಸರಿಯಾದಂಥ ಶೌಚಾಲಯ ವ್ಯವಸ್ಥೆ ಇಲ್ಲ. ಕಾಂಪೌಂಡು ಇನ್ನೇ ಕೆಲವೇ ದಿನಗಳಲ್ಲಿ ಬಿದ್ದೋಗೋ ಥರ ಇದೆ. ಒಂದು ಮೇಂಟೆನೆನ್ಸು ಕೂಡ ಇಲ್ಲ ಸ್ನೇಹಿತರೆ. ಇಲ್ಲಿ 22 ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಎರಡೇ ಎರಡು ಜನ ಶಿಕ್ಷಕರಿದ್ದಾರೆ. ಇವತ್ತು ಈ ಶಾಲೆ ಅಭಿವೃದ್ಧಿ ಆಗಬೇಕು, ಹೊಸ ಬಿಲ್ಡಿಂಗ್ನ ಕಟ್ಕೊಡ್ಬೇಕು. ಇಲ್ಲಿ ಶಿಕ್ಷಕರು 2 ಜನ ಸಾಲಲ್ಲ, ಹೆಚ್ಚಿಗೆ ಜನ ಶಿಕ್ಷಕರನ್ನ ನೇಮಕ ಮಾಡಬೇಕು. ಹಾಗೆಯೇ ಶೌಚಾಲಯನೂ ಕೂಡ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹಿಸಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಕೇಳ್ತಾರೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಯಾರು ತಂದೆ ತಾಯಿ ಕಳಿಸ್ತಾ ಇಲ್ಲ ಅಂತೇಳಿ. ನೀವೊಂದ್ಸತಿ ಗಮನಿಸಿ, ಈ ರೀತಿಯಾದಂಥ ಸ್ಕೂಲ್ಗಳಿದ್ರೆ ಯಾವ ತಂದೆ ತಾಯಿಗೆ ಕಳ್ಸೋದಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳಿ. ನಾವಿವತ್ತು ಸರ್ಕಾರ ತನ್ನ ಮನಸ್ಥಿತಿಯನ್ನು ಬದಲಾಯಿಸ್ಕೋಬೇಕು. ಇವತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು, ಹೊಸ ಬಿಲ್ಡಿಂಗ್ಗಳನ್ನ ಕಟ್ಟಬೇಕು. ಆವಾಗ ಸರ್ಕಾರಿ ಶಾಲೆಗಳು ತನ್ನೇ ತಾನೇ ಇಂಪ್ರೂವ್ ಆಗುತ್ತೆ. ಇವತ್ತು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಿನಿಸ್ಟರು. ಅದನ್ನು ನಾವು ಆರೋಪವನ್ನು ಅದನ್ನು ನಾವು ತಳ್ಳಾಕ್ತೀವಿ. ಫಸ್ಟ್ ಜವಾಬ್ದಾರಿಯುತವಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ ಸ್ನೇಹಿತರೆ. Thank you.
ನಮ್ಮ Hassan ಸಿಟಿಯಲ್ಲಿ ಏರ್ಪೋರ್ಟ್ ಹತ್ತಿರ YS groups ಪ್ರಸ್ತುತಪಡಿಸುತ್ತಿದೆ premium sites at Kempegowda Layout, HUDA approved with world class amenities ನೊಂದಿಗೆ. ಸ್ಪಾಟ್ ನಲ್ಲಿ ಸೈಟ್ ಬುಕ್ ಮಾಡಿ 50,000 ರೂಪಾಯಿಗಳ ಡಿಸ್ಕೌಂಟ್ ಪಡೆಯಿರಿ. Ready for registration, ready for constructions. ಚಿನ್ನಕ್ಕಿಂತ ಚಿನ್ನದಂತ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿ. ಕರೆ ಮಾಡಿ YS groups 9164110011 ಅಥವಾ 9741416799.